Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ನಮಗೆ ಮೊದಲನೆಯ ದಿನ ಅಂದರೆ ತಿಂಗಳಲ್ಲಿ ಒಂದನೇ ತಾರೀಕು ಬರೋದು ತುಂಬ ವಿಶೇಷವಾಗಿರುತ್ತೆ. ಗುರುವಾರದ ದಿನ ಬಂದಿದೆ, ಲಕ್ಷ್ಮಿಯ ವಾರ, ತುಂಬ ಚೆನ್ನಾಗಿರುತ್ತೆ. ಪಂಚಮಿ ತಿಥಿ ಕೂಡ ಇದೆ ನೋಡಿ, ಎಷ್ಟೆಲ್ಲ ಶಕ್ತಿದಾಯಕವಾಗಿರುತ್ತೆ. ನೀವು ಏನೇ ರೆಮಿಡಿಗಳನ್ನು ಮಾಡ್ಕೊಳ್ಳಿ, ಏನೇ ಪರಿಹಾರಗಳನ್ನು ಮಾಡ್ಕೊಳ್ಳಿ, ನಿಮ್ಮ ಕಾರ್ಯ ಶತಸಿದ್ಧಿಯಾಗುತ್ತೆ. ನಿಮ್ಮ ಅನಿಸಿಕೆಗಳು, ನಿಮ್ಮ ಆಸೆಗಳು, ನಿಮ್ಮ ಕೋರಿಕೆಗಳು ಯಾವುದೇ ಇರಬಹುದು ತೀರುತ್ತೆ. ಈಗಿನ ಕಾಲಮಾನದಲ್ಲಿ ಯಾರನ್ನೇ ಕೇಳಿದ್ರು ಏನು ಸಮಸ್ಯೆ ಇದೆ ಅಂದರೆ ನಮಗೆ ಜಮೀನುಗಳು ಅಥವಾ ಮನೆ ಕಟ್ಟಬೇಕು, ದುಡ್ಡಿನ ಸಮಸ್ಯೆ. ಮನೆ ಕಟ್ಟಬೇಕು ಅಂದರೆ ದುಡ್ಡು ಬೇಕು, ಮಕ್ಕಳನ್ನ ಓದಿಸ್ಬೇಕು ಅಂದರೆ ದುಡ್ಡು ಬೇಕು, ಮನೆ ಬಾಡಿಗೆ ಕಟ್ಟಬೇಕು ಅಂದರೂ ದುಡ್ಡು ಬೇಕು. ಅಂದರೆ ಮುಖ್ಯವಾಗಿ ನಮಗೆ ದುಡ್ಡು ಅನ್ನೋದು ತುಂಬಾ ಮುಖ್ಯವಾಗಿರುತ್ತೆ. ದುಡ್ಡನ್ನು ನಾವು ಬೆಳಗಾಗಿ ಎದ್ದಾಗಿಂದ ಮಲಗುವವರೆಗೂ ಕೂಡ ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ದುಡ್ಡನ್ನು ಎಷ್ಟು ಮುಖ್ಯವಾಗಿ ನಮಗೆ ಬೇಕು ಅಂತ ಬಯಸುವಂಥವರು ಮೊದಲನೇ ದಿನ ಈ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ದುಡ್ಡಿನ ಮಳೆಯೇ ಸುರಿಯುತ್ತೆ. ದುಡ್ಡು ಅನ್ನೋದು ಕಟ್ಟು ಕಟ್ಟು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ದುಡ್ಡಿನ ಆಕರ್ಷಣೆ ಅನ್ನೋದು ತಪ್ಪದೇ ಆಗುತ್ತೆ. ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ, ನಾವು ದುಡಿತಾ ಇದ್ದೀವಿ ಒಂದು ಹತ್ತು ಹದಿನೈದು ಸಾವಿರಕ್ಕೆ, ಅದು ಬಿಟ್ಟರೆ ನಮ್ಗೆ ಇನ್ಯಾವುದೂ ಬರೋದಿಲ್ಲ ಅಂತಂದ್ಬಿಟ್ಟು. ಆದರೆ ನೋಡಿ, ನಾವು ನಂಬಿಕೆಯಿಂದ ಮಾಡುವ ಪರಿಹಾರಗಳು ಭಗವಂತನಿಗೆ ಸೇರುತ್ತೆ. ಅದಕ್ಕೋಸ್ಕರನೇ ಈ ದಿನ ಲಕ್ಷ್ಮಿಯ ವಾರ ಹಾಗೂ ಪಂಚಮಿ ತಿಥಿ ಅಂತ ಹೇಳಿದೆ. ಪಂಚಮಿ ತಿಥಿ ಅಂದ್ರೇ ತುಂಬ ಶಕ್ತಿದಾಯಕವಾಗಿರುತ್ತೆ. ವಾರಾಹಿ ದೇವಿಗೆ ತುಂಬ ಪ್ರೀತಿಕರವಾದ ದಿನ, ಆ ತಾಯಿಗೆ ಪ್ರೀತಿಕರವಾದ ಒಂದು ದಿನ. ಅಂದರೆ ಈ ಪರಿಹಾರಗಳನ್ನು ಯಾರು ಸಂಧ್ಯಾಕಾಲದಲ್ಲಿ ಮಾಡ್ಕೊಳ್ತಾರೆ ಅವರ ಮನೆಯಲ್ಲಿ ಎಷ್ಟೋ ಜನಕ್ಕೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರೇ ಮನೆಗಳಿಗೆ ಅಥವಾ ಪ್ರಾಪರ್ಟಿಗಳಿಗೆ ಜಗಳ ಮಾಡ್ತಾ ಇರ್ತಾರೆ. ಈಗ ನಾವು ನೋಡ್ತಾ ಇರಬಹುದು, ಒಂದು ಒಡವೆಗಳಾಗಿರಬಹುದು, ದುಡ್ಡಾಗಿರಬಹುದು, ಸಂಬಂಧಗಳು ಚೆನ್ನಾಗಿಲ್ಲ, ದೂರ ಆಗಿದ್ದಾರೆ, ಮಾತುಕತೆಗಳಲ್ಲಿ ದೂರ ಆಗಿದ್ದಾರೆ ಅಂತ ಹೇಳಿದ್ರೆ ಮೊದಲು ಬರುವಂಥದ್ದೇ ಆಸ್ತಿ ವಿಚಾರಗಳು. ಇದೆಲ್ಲವೂ ಕೂಡ ಸರಿಪಡಿಸ್ಕೊಳ್ಳೋದಕ್ಕೆ ಕೋರ್ಟು ಕಚೇರಿಗಳು ಅಂತ ಅಲಿತಾ ಇದ್ದೀವಿ. ದುಡ್ಡನ್ನು ನಮಗೆ ಸಾಲ ಮಾಡಿಕೊಂಡು ನಾವು ನಮ್ಮ ಪ್ರಾಪರ್ಟಿನ ಉಳಿಸ್ಕೊಳ್ಳೋದಕ್ಕೆ, ನಮ್ಮ ಆಸ್ತಿಯನ್ನು ನಾವು ಪಡ್ಕೊಳ್ಳೋದಕ್ಕೂ ಕೂಡ ಇಷ್ಟೆಲ್ಲ ಒದ್ದಾಟ ಮಾಡ್ತಾ ಇದ್ದೀವಿ. ಮನೆಯಲ್ಲಿ ದುಡ್ಡು ಅನ್ನೋದಿಲ್ಲ. ನಾವು ಒಂದೊಂದು ರೂಪಾಯಿ ಖರ್ಚು ಮಾಡಬೇಕು ಅಂದರೂ ಕೂಡ ತಿಂಗಳ ಕೊನೆಯಲ್ಲಿ ಒಂದು ರೂಪಾಯಿ ಕೂಡ ಇರೋದಿಲ್ಲ. ಯಾರೇ ಬಂದರೂ ಕೂಡ ಅವ್ರಿಗೆ ಏನಾದರೂ ನಾವು ಮಾಡಿಕೊಡೋಣ ಅಂದರೂ ಕೂಡ ಇರೋದಿಲ್ಲ. ನಮ್ಮ ಮಕ್ಕಳಿಗೂ ಕೂಡ ನಾವು ಏನಾದರೂ ಕೊಡಿಸ್ಬೇಕು ಅಂದರೂ ದುಡ್ಡಿರೋದಿಲ್ಲ. ಅಷ್ಟೆಲ್ಲ ತಾಪತ್ರೆ ಪಡ್ತಾ ಇದ್ದೀವಿ ಅಂತ ಹೇಳ್ತಾರಲ್ವ, ಅವರು ನಿಜವಾಗ್ಲೂ ಎಷ್ಟು ಈಸಿಯಾಗಿರುವಂತೆ ಈ ಒಂದು ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಕು, ಮಹಾಲಕ್ಷ್ಮಿ ಅನುಗ್ರಹ ತೋರಿಸ್ತಾಳೆ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆ ಹತ್ರ ಕೂಡ ತುಳಸಿ ಕಟ್ಟೆ ಅನ್ನೋದು ಇದ್ದೇ ಇರುತ್ತೆ. ಅಂದರೆ ನೀವು ಪಾಟ್ ಇಟ್ಕೊಂಡಿರ್ತೀರ ಅಥವಾ ಕಟ್ಟೆಯನ್ನು ಕಟ್ಟಿರ್ತೀರ, ಏನೋ ಒಂದು ವ್ಯವಸ್ಥೆ ಅಂತೂ ಮಾಡಿ ಇಟ್ಕೊಂಡಿರ್ತೀರ. ತುಳಸಿ ದೇವಿ ಯಾರ ಮನೆ ಹತ್ರ ಇರುತ್ತೋ ಅವ್ರ ಮನೆ ಹತ್ರ ನೆಗೆಟಿವಿಟಿಗೆ ಜಾಗನೇ ಇರೋದಿಲ್ಲ. ಅಮ್ ಯಾವಾಗಲೂ ಅಷ್ಟೇ ಅಭಿವೃದ್ಧಿ ಅನ್ನೋದು ಚೆನ್ನಾಗಾಗುತ್ತೆ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ. ಭಾನುವಾರದ ದಿನಗಳಲ್ಲಿ ಹಾಗೂ ಏಕಾದಶಿಯ ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರನ್ನು ಹಾಕಬೇಡಿ. ಯಾಕಂದರೆ ತುಳಸಿ ಗಿಡ ಇದ್ದಿದ್ದ ತಕ್ಷಣ ನಮಗೆ ದುಡ್ಡು ಬರುತ್ತೆ ಅಂತಲ್ಲ, ತುಳಸಿ ಗಿಡ ಇದ್ದಾಗ ನಾವು ಏನು ಮಾಡ್ತೀವಿ ಅದರ ಮೇಲೆ ನಮಗೆ ಅಭಿವೃದ್ಧಿ ಅನ್ನೋದು ಸಿಗುತ್ತಾ ಹೋಗುತ್ತೆ. ನಾವೀಗ ಬೆಳಗ್ಗೆ ಎದ್ದಿದ ತಕ್ಷಣ ಅರ್ಲಿ ಮಾರ್ನಿಂಗ್ ಎದ್ದೇಳಬೇಕು ಅಂತ ಹೇಳ್ತೀವಿ. ಅರ್ಲಿ ಮಾರ್ನಿಂಗ್ ನಾವು ಎದ್ದಾಗ ಏನು ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಅದಕ್ಕೋಸ್ಕರ ಇದನ್ನು ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ತುಳಸಿ ಗಿಡ ಇದೆ ಇದೆ ನಮ್ಮ ಮನೆ ಹತ್ರ, ಮತ್ತು ನಮ್ಗೆ ಯಾಕೆ ಕಷ್ಟಗಳು ಅಂತ ತುಂಬ ಜಾಣರು ಕ್ವಶನ್ಗಳನ್ನು ಕೇಳ್ತಾರೆ. ಆದರೆ ತುಳಸಿ ಗಿಡಕ್ಕೆ ನಾವು ಏನು ಮಾಡ್ತಾ ಇದ್ದೀವಿ, ಯಾವ ಥರ ಗ್ರ್ಯಾಟಿಟ್ಯೂಡ್ ತೋರಿಸ್ತಾ ಇದ್ದೀವಿ, ಅದು ಕೂಡ ಮುಖ್ಯವಾಗುತ್ತೆ. ಇದನ್ನು ನೀವು ಫಾಲೋ ಮಾಡಿ ಸ್ನೇಹಿತರೆ. ಯಾರ ಮನೆ ಹತ್ರ ತುಳಸಿ ಗಿಡ ಇರುತ್ತೋ ನೀವು ಕಷ್ಟ ಬಂದಾಗ ಒಂದು ಐದು ನಿಮಿಷ ಅಲ್ಲಿ ಕುತ್ಕೊಂಡು ಪುಟ್ಟದಾಗಿ ಒಂದು ದೀಪಾರಾಧನೆ ಮಾಡಿಬಿಟ್ಟು ಐದು ನಿಮಿಷ ಪ್ರಾರ್ಥನೆ ಮಾಡಿ, ನಿಮ್ಮ ಕಷ್ಟಕ್ಕೆ ಆ ತಾಯಿ ಉತ್ತರ ತೋರಿಸ್ತಾಳೆ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಪವರ್ಫುಲ್ಲು. ಯಾಕಂದರೆ ವಿಷ್ಣು ಸ್ವಾಮಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಲಕ್ಷ್ಮೀದೇವಿ ಪ್ರಸನ್ನಗೊಳ್ತಾಳೆ. ಆ ತಂದೆ ಎಲ್ಲಿ ಇಷ್ಟಪಡ್ತಾನೆ, ಯಾವ ಜಾಗವನ್ನು ಇಷ್ಟಪಡ್ತಾನೆ, ಆ ತಂದೆ ಜಾಗ ಇಷ್ಟಪಟ್ಟಾಗ ಅಥವಾ ವಸ್ತುವನ್ನು ಇಷ್ಟಪಟ್ಟಾಗ, ಮನುಷ್ಯನನ್ನು ಇಷ್ಟಪಟ್ಟಾಗ ಲಕ್ಷ್ಮೀದೇವಿ ಅನುಗ್ರಹ ತೋರಿಸ್ತಾಳೆ. ಅದಕ್ಕೋಸ್ಕರ ನೀವು ತುಳಸಿ ಗಿಡದ ಹತ್ತಿರ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಒಂದನೇ ತಾರೀಕು ಬೇರೆ ನಮಗೆ ಆದಾಯ ಜಾಸ್ತಿ ಆಗುತ್ತೆ. ಈ ತಿಂಗಳು ಪೂರ್ತಿ ದುಡ್ಡು ಅನ್ನೋದು ನಮ್ಗೆ ಬರ್ತಾನೇ ಇರಬೇಕು. ಈ ತಿಂಗಳಲ್ಲಿ ನಮಗೆ ಕಷ್ಟಗಳು ಕಡಿಮೆ ಆಗಬೇಕು, ಚೆನ್ನಾಗಿರಬೇಕು, ಆದಾಯ ಜಾಸ್ತಿ ಬರಬೇಕು, ಎಲ್ಲ ಸಮಸ್ಯೆಗಳು ತೀರಬೇಕು ಅಂತ ನಾವು ಬಯಸ್ತೀವಲ್ವ. ಅದಕ್ಕೋಸ್ಕರ ಒಂದು ಲೋಟವನ್ನು ತಗೊಳ್ಳಿ, ಗಾಜಿನ ಲೋಟ ತಗೊಳ್ಳಿ, ಶುದ್ಧವಾದಂಥ ಹಸಿ ಹಾಲನ್ನು ತಗೊಳ್ಳಿ. ಸ್ವಲ್ಪ ಜಾಸ್ತಿ ಏನು ತಗೊಳ್ಳೋದಕ್ಕೆ ಹೋಗಬೇಡಿ. ಸ್ವಲ್ಪ ನೀವು ಕುಂಕುಮವನ್ನು ತಗೊಳ್ಬೇಕಾಗುತ್ತೆ. ಕುಂಕುಮ ಹಾಗೂ ಏಲಕ್ಕಿಯನ್ನು ಪುಡಿ ಮಾಡಬೇಕು. ಏಲಕ್ಕಿ ಅನ್ನೋದು ದುಡ್ಡನ್ನು ಆಕರ್ಷಿಸುವಂಥದ್ದು. ಎಲ್ಲಿ ಬ್ಲ್ಯಾಕೇಜಸ್ ಆಗಿರುತ್ತೆ, ದುಡ್ಡು ಎಲ್ಲಿ ಸ್ಟ್ರಕ್ ಆಗಿಬಿಟ್ಟಿದೆ, ಬರ್ತಾನೆ ಇಲ್ಲಪ್ಪ, ದೊಡ್ಡ ತಲೆನೋವು ಅಂದ್ಕೊಳ್ತೀವಲ್ವ, ಅದಕ್ಕೆಲ್ಲ ರಾಮಬಾಣ ನಮಗೆ ಏಲಕ್ಕಿ ಆಗಿರುತ್ತೆ. ಇವೆರಡನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟಿದೆ ತುಳಸಿ ಗಿಡಕ್ಕೆ ನೀವು ಪ್ರೋಕ್ಷಣೆ ಮಾಡಬೇಕು. ಸಂಜೆ ಮಾಡ್ಕೊಳ್ಳಿ ಸ್ನೇಹಿತರೆ, ಯಾಕಂದರೆ ಸಂಧ್ಯಾಕಾಲದಲ್ಲಿ ದೀಪಾರಾಧನೆ ಮಾಡೋದು, ಸಂಧ್ಯಾಕಾಲದಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ತುಂಬ ಯಶಸ್ಸನ್ನು, ದೊಡ್ಡ ಯಶಸ್ಸನ್ನು ತಂದುಕೊಡುವಂಥ ಪರಿಹಾರಗಳು ಇದೆಲ್ಲವೂ ಕೂಡ. ಮನೆಯಲ್ಲಿ ಮಹಾಲಕ್ಷ್ಮಿ ಇರ್ತಾರಲ್ವ, ಅವ್ರಿಗೆ ಜಾಸ್ತಿ ಅಂದರೆ ಗೃಹಿಣಿಗೆ ದೈವ ಬಲ ಅನ್ನೋದು ಹೆಚ್ಚಾಗುತ್ತೆ. ದೈವ ಬಲ ಹೆಚ್ಚಾದಾಗ ಆ ಮನೆಯನ್ನು ನಡೆಸುವಂಥ ಶಕ್ತಿ ಆ ತಾಯಿಗೆ ಜಾಸ್ತಿ ಬರುತ್ತೆ. ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೋಗಲಾಡಿಸುವಂಥ ಶಕ್ತಿ ಆ ತಾಯಿ ಕರುಣಿಸ್ತಾಳೆ. ಅದಕ್ಕೆ ಈ ಪರಿಹಾರವನ್ನು ನೀವು ಸಂಧ್ಯಾಕಾಲದಲ್ಲಿ ಮಾಡಿಕೊಂಡು ಪುಟ್ಟದಾಗಿ ದೀಪಾರಾಧನೆ ಮಾಡಿ. ತಪ್ಪದೆ ನಾವು ಗುರುವಾರ ಶುಕ್ರವಾರದ ದಿನಗಳಲ್ಲಿ ಲಕ್ಷ್ಮೀ ದೇವಿಗೆ ಅಂದರೆ ತುಳಸಿ ಮಾತೆಗೆ ದೀಪವನ್ನು ಹಚ್ಚಬೇಕು, ಖಾಲಿ ಬಿಡಬಾರ್ದು. ಇನ್ನು ಪ್ರದಕ್ಷಿಣೆ ಹಾಕೋದಕ್ಕೆ ನಿಮಗೆ ಏನಾದರೂ ಅಲ್ಲಿ ಜಾಗ ಇದೆ ಅನ್ನೋದಾದರೆ ಪ್ರದಕ್ಷಿಣೆ ಹಾಕುವಾಗ ನಿಮ್ಮ ಸಮಸ್ಯೆಗಳು ಏನಿರುತ್ತೆ ಅದನ್ನು ಹೇಳ್ಕೊಳ್ಳಿ. ಆಗ ಆ ಥರ ಜಾಗ ಇಲ್ಲ ಅಂದರೆ ಐದು ನಿಮಿಷ ಅಲ್ಲೇ ಕುತ್ಕೊಳ್ಳಿ, ಕುತ್ಕೊಂಡಿದ್ದೆ ಹೇಳ್ಕೊಳ್ಳಿ. ಈ ಥರ ಹೇಳ್ಕೊಂಡು ತುಳಸಿ ಮಾತೆಗೆ ಇದನ್ನು ಪ್ರೋಕ್ಷಣೆ ಮಾಡಿ. ಇನ್ನೂ ಮಿಕ್ಕಿದೆ ಅಂತ ಹೇಳಿದ್ರೆ ನಿಮ್ಮ ಮನೆಯ ಹೊಸ್ತಿಲ ಹತ್ರ ಇದನ್ನು ಸ್ವಲ್ಪ ಆ ಕಡೆ ಈ ಕಡೆ ಪ್ರೋಕ್ಷಣೆ ಮಾಡಿ. ಹೊಸ್ತಿಲು ತುಳಸಿ ಕಟ್ಟೆ ಇವೆರಡೂ ಕೂಡ ತುಂಬ ಯಶಸ್ಸನ್ನು ತಂದುಕೊಡುವಂಥ ಜಾಗಗಳು. ನಮ್ಮ ಮನೆಗೆ ಒಳ್ಳೆಯದ್ದು ಕೆಟ್ಟದ್ದು ಎರಡೂ ಪ್ರವೇಶ ಆಗುವಂಥ ಜಾಗ ಆಗಿರೋದ್ರಿಂದ ಇಲ್ಲಿ ನಾವು ಸಕಾರಾತ್ಮಕವಾಗಿ ಜಾಸ್ತಿ ಮಾಡಿಕೊಂಡಾಗ ನಕಾರಾತ್ಮಕ ಶಕ್ತಿಗಳು ಪ್ರವೇಶ ಆಗೋದಿಲ್ಲ, ಭಯ ಪಡುತ್ತೆ, ಓಡೋಗುತ್ತೆ ಅವುಗಳೆಲ್ಲ. ಅದಕ್ಕೋಸ್ಕರ ಈ ಪರಿಹಾರಗಳನ್ನು ತಪ್ಪದೇ ಮಾಡ್ಕೊಳ್ಬೇಕು ಅಂತ ಹೇಳುವಂಥದ್ದು. ಇನ್ನು ನೀವು ಇದನ್ನು ಮಾಡ್ಕೊಂಡಾದಮೇಲೆ ಮನೆಯಲ್ಲೂ ಕೂಡ ನೀವು ಮಾಡಿರ್ತೀರಲ್ವ, ಪುಟ್ಟದಾಗಿ ಮನೆಯಲ್ಲಿ ಏನಾದರೂ ದೀಪಾರಾಧನೆ ನೀವು ಮಾಡಿದಾಗ ದೀಪದಲ್ಲಿ ತಪ್ಪದೆ ನೀವು ಏಲಕ್ಕಿಯನ್ನು ಹಾಕಿ. ಯಾರಿಗೆ ದುಡ್ಡಿನ ಸಮಸ್ಯೆಗಳು ಜಾಸ್ತಿ ಇರುತ್ತೆ ಅವರು ಒಂದು ಅಥವಾ ಎರಡು ಏಲಕ್ಕಿಗಳನ್ನು ಹಾಕಿ. ಹಾಕ್ಬಿಟ್ಟು ಪಚ್ಚ ಕರ್ಪೂರ ಏನಾದರೂ ಇದ್ದರೆ ಸ್ವಲ್ಪ ಪುಡಿ ಮಾಡಿ ಹಾಕಿಬಿಟ್ಟು ನೋಡಿ. ಈ ಥರ ನಾವು ಸಣ್ಣ ಸಣ್ಣ ರೆಮಿಡಿಗಳನ್ನು ಮಾಡಿಕೊಂಡಾಗ ದೊಡ್ಡ ಪರಿವರ್ತನೆ ಆಗುತ್ತೆ. ದುಡ್ಡು ಕಾಸಿಲ್ಲ, ನಮಗೆ ಕಠಿಣ ಸಮಸ್ಯೆಗಳಿದೆ ಅಂತ ಹೇಳಿದ್ರೆ ನಮ್ಮ ಮೈಂಡ್ ಸೆಟ್ ಯಾವ ಥರ ಇರುತ್ತೆ ಅಂದರೆ ದೊಡ್ಡ ಪೂಜೆಗಳು ಮಾಡಿಸ್ಕೊಂಡಾಗ ಮಾತ್ರ ನಮಗೆ ಪರಿಹಾರ ಸಿಗುತ್ತೆ ಅಂತ ಅಂದ್ಕೊಳ್ತೀವಿ. ಅದೆಲ್ಲ ತಪ್ಪು. ಇದನ್ನು ಮಾಡಿಕೊಂಡಾಗ ಈ ರೀತಿಯ ಪರಿಹಾರಗಳು ಸಿದ್ಧಶಾಸ್ತ್ರಗಳಲ್ಲೇ ತಿಳಿಸಿರೋದು. ಇದನ್ನು ಮಾಡ್ಕೊಳ್ಳಿ. ದೀಪ ತಣ್ಣಗಾದ ಮೇಲೆ ಅವುಗಳನ್ನು ನೀವು ರಿಮೂವ್ ಮಾಡೋದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಗಿಡಗಳ ಕೆಳಗೆ ಹಾಕಬೇಕು. ಈ ಥರ ನಾವು ಶುದ್ಧವಾಗಿ ಕಂಪ್ಲೀಟಾಗಿ ಮನಸ್ಸಿಟ್ಟು ಮಾಡಿಕೊಂಡ್ರೆ ಜಯ ನಮ್ಮದಾಗುತ್ತೆ. ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಧನ್ಯವಾದಗಳು.